ಭೀಮ್ ಧ್ವನಿ ನ್ಯೂಸ್ಗೆ ಸ್ವಾಗತ. ಕರ್ನಾಟಕ ಪಿಂಜಾರ ನದಾಫ್ ಜನಾಂಗದ ಕ್ಷೇಮಾಭಿವೃದ್ಧಿ ರಾಜ್ಯ ಸಂಘದ ರಾಜ್ಯಾಧ್ಯಕ್ಷರು ಆದ ಬಶೀರ್ ಅಹಮದ್ ರವರ ನೇತೃತ್ವದಲ್ಲಿ ನೂತನವಾಗಿ ಹಿರಿಯೂರು ತಾಲೂಕು ಘಟಕದ ಪದಾಧಿಕಾರಿಗಳಿಗೆ ನೇಮಕಾತಿ ಪತ್ರವನ್ನು ನೀಡಿ ಹಿರಿಯೂರು ತಾಲೂಕು ಅಧ್ಯಕ್ಷರಾಗಿ ಅಂಶುದ್ದೀನ್ ವೈಕೀರವರನ್ನ ಆಯ್ಕೆ ಮಾಡಿ ತಾಲೂಕು ಘಟಕದ ಪದಾಧಿಕಾರಿಗಳಿಗೆ ತಾವು ಈ ಕ್ಷಣದಿಂದ ಕಾರ್ಯಪ್ರವೃತ್ತರಾಗಬೇಕು, ತಮಗೆ ಕೊಟ್ಟಿರುವ ಹುದ್ದೆಗೆ ಕಾರ್ಯೋನ್ಮುಖವಾಗಿ ಕೆಲಸ ಮಾಡಬೇಕು ಅಂತ ತಿಳಿಸಿ ಹಿರಿಯೂರು ತಾಲೂಕು ತಹಸೀಲ್ದಾರ್ ಅವರಿಗೆ ಸುಮಾರು 1 ಕಿಲೋಮೀಟರ್ನಿಂದ ಪಾದಯಾತ್ರೆ ನಡೆಸಿ ತಹಸೀಲ್ದಾರ್ ಅವರಿಗೆ ಮನವಿ ಪತ್ರ ಸಲ್ಲಿಸಲಾಗಿದೆ. ಈ ವೇಳೆ ನೂತನವಾಗಿ ಆಯ್ಕೆಯಾದ ಹಿರಿಯೂರು ತಾಲೂಕು ಅಧ್ಯಕ್ಷ ಅಂಶುದ್ದೀನ್ ವೈಕೆ ಮತ್ತು ತಾಲೂಕು ಘಟಕದ ಪದಾಧಿಕಾರಿಗಳು ಹಾಗೂ ರಾಜ್ಯ ಉಪಾಧ್ಯಕ್ಷರು ಆದ ಶಫಿ ಐಎಂ ಅಬ್ದುಲ್ ಲತೀಫ್, ರಾಜ್ಯ ಸಹ ಕಾರ್ಯದರ್ಶಿಯಾದ ಮೊಹಮ್ಮದ್ ಇಲಿಯಾಸ್ ಹಾಗೂ ರಾಜ್ಯ ನಿರ್ದೇಶಕರು ಆದ ರಸೂಲ್ ಸಾಬ್, ಅಲಿ ಸಾಬ್, ಇನ್ನು ಅನೇಕ ಮುಖಂಡರು ಹಾಜರಿದ್ದರು.
ಕರ್ನಾಟಕ ಪಿಂಜಾರ ನದಾಫ್ ಜನಾಂಗದ ಕ್ಷೇಮಾಭಿವೃದ್ಧಿ ರಾಜ್ಯ ಸಂಘದ ರಾಜ್ಯಾಧ್ಯಕ್ಷ ಬಶೀರ್ ಅಹಮದ್ ಆದ ನಾನು ಈ ದಿನ ಹಿರಿಯೂರು ತಾಲೂಕು ತಹಸೀಲ್ದಾರ್ ಅವರಿಗೆ ಮನವಿ ಪತ್ರ ಸಲ್ಲಿಸೋಕೆ ಸಮುದಾಯದ ಜನರ ಪರವಾಗಿ ಸಮುದಾಯ ಜನ ಸೇರಿ ಎಲ್ಲ ನಾವು ಇಲ್ಲಿ ಬಂದಿದ್ದೀವಿ. ಬಂದಿರೋ ಉದ್ದೇಶ ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಶೋಷಿತ, ಅಶಕ್ತ, ದಮನಿತ ಸಮಾಜವನ್ನು 30 ವರ್ಷದಿಂದ ಸರ್ಕಾರ ತುಳಿತಾ ಬಂದಿದೆ. ಪ್ರವರ್ಗ 1ರ ಜಾತಿ ಪ್ರಮಾಣ ಪತ್ರ ಸರ್ಕಾರ ಆದೇಶ ಇದ್ರು ಕೊಡ್ತಾ ಇಲ್ಲ. ಶಾಲಾ ದಾಖಲಾತಿ ತಗೊಂಬರ್ರಿ ಅಂದ್ರೆ ಎಲ್ಲಿಂದ ತಗೊಂಬರ್ತಾರೆ ಶಾಲಾ ದಾಖಲಾತಿ? ನೋಡಿ, ಸಂಬಂಧಪಟ್ಟ ಸಹ ತಹಸೀಲ್ದಾರರು, ಜಿಲ್ಲಾಧಿಕಾರಿಗಳು ಯಾರೇ ಆಗಿರ್ಬೋದು ಸಹ ನಮ್ಮ ಸಮುದಾಯಕ್ಕೆ ಅನ್ಯಾಯ ಆಯ್ತು ಅಂದ್ರೆ ಅರಿಬತ್ತಲೆ ಪ್ರತಿಭಟನೆ, ಮತ್ತೆ ರಸ್ತೆ ತಡಿ, ಮತ್ತೆ ಏನೋ ಅಹಿತಕರ ಘಟನೆ ಆದ್ರೆ ಅಧಿಕಾರಿಗಳು ನೀವು ಹೊಣೆ ಆಗ್ತೀರಿ. ಸರ್ಕಾರದ ಆದೇಶ ಇದೆ, ಸುಪ್ರೀಂ ಕೋರ್ಟ್ ನಿರ್ದೇಶನ ಇದೆ, ಸರ್ಕಾರದ ಆದೇಶ ಇದೆ. ನಿಮ್ಗೆ ಏನಂತ ಇದೆ ಸುಪ್ರೀಂ ನಿರ್ದೇಶನ? ಶಾಲಾ ದಾಖಲಾತಿ ನೈಜ ಅಲ್ಲ, ಪರಿಗಣಿಸಲು ಬರುವುದಿಲ್ಲ ಅಂತ ಸುಪ್ರೀಂ ಕೋರ್ಟ್ ನಿರ್ದೇಶನ ಇದೆ. ಕರ್ನಾಟಕ ಸರ್ಕಾರದ ಆದೇಶ, ಕನ್ನಡ ಸರ್ಕಾರದ ಆದೇಶ ಏನಿದೆ, ಶಾಲಾ ದಾಖಲಾತಿ ಒಂದನ್ನೇ ಪರಿಗಣಿಸಿ ಜಾತಿ ಪ್ರಮಾಣ ಪತ್ರ ತಿರಸ್ಕಾರ ಮಾಡಬಾರ್ದು ಅಂತಲೇ ಇದೆ. ಹಾಗಿದ್ರು ಸಹ ಈ ಸಂಬಂಧಪಟ್ಟ ಯಾರೇ ವಿಎಗಳಾಗಿರ್ಬೋದು, ಅನುಕಂಪದ ಆಧಾರದ ಮೇಲೆ ಬಂದಿರ್ತಾರೆ, ಮಾಹಿತಿ ಇರಲ್ಲ ಅವ್ರಿಗೆ. ನೋಡಿ, ನಿಮ್ಗೆ ಏನು ಆದೇಶ ನೀಡಬೇಕು, ಅವ್ರಿಗೆ ಸರ್ಟಿಫಿಕೇಟ್ ಯಾವ ರೀತಿ ಕೊಡಬೇಕು, ಆ ದಾಖಲಾತಿ ನಾನು ಕೊಡಕ್ ಸಿದ್ಧ ಇದ್ದೀನಿ ಸಮುದಾಯದ ಪರವಾಗಿ. ಅಗತ್ಯವಾಗಿ ತುರ್ತಾಗಿ ನಮ್ಮ ಸಮುದಾಯಕ್ಕೆ ಪ್ರವರ್ಗ 1ರ ಜಾತಿ ಪ್ರಮಾಣ ಪತ್ರ ಕೊಡಬೇಕು. ಕೊಡ್ಲಿಲ್ಲ ಅಂತ ಅಂದ್ರೆ ಇಡೀ ರಾಜ್ಯಾದ್ಯಂತ ಹೋರಾಟ ಆಗ್ಬೋದು, ಪ್ರತಿಭಟನೆ ಆಗ್ಬೋದು, ಎಲ್ಲ ಶುರು ಆಗ್ತದೆ. ಅದಕ್ಕೆ ಅಧಿಕಾರಿಗಳು ದಯಮಾಡಿ ಅವಕಾಶ ಮಾಡ್ಕೊಡ್ಬೇಡಿ ಅಂತ ಹೇಳ್ತಾ ಈ ನಮ್ಮ ಸಮುದಾಯದ ಪರವಾಗಿ ಎರಡು ಮಾತು ಹೇಳ್ತೀನಿ.
ಈ ಹಿರಿಯೂರು ತಾಲ್ಲೂಕು ಘಟಕ ರಚನೆ ಮಾಡಿದ ಉದ್ದೇಶ ಏನಂದ್ರೆ, ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಶೋಷಿತ, ಅಶಕ್ತ, ದಮನಿತ ಸಮುದಾಯ ಆದಂಥ ಪಿಂಜಾರ ನದಾಫ್ ಸಮುದಾಯ ಇದೆಯಲ್ಲ, ಈ ಸಮುದಾಯದ ಏಳಿಗೆಗೆ, ಈ ಸಮುದಾಯನ ಮೇಲೆತ್ತಂಥ ಕೆಲಸ ಈ ತಾಲ್ಲೂಕು ಪದಾಧಿಕಾರಿಗಳು ಮಾಡಬೇಕು. ಅವ್ರಿಗೆ ಏನು ಸಪೋರ್ಟ್ ಬೇಕು, ನಮ್ಮ ಸ್ಟೇಟ್ ರಾಜ್ಯ ಸಂಘಟನೆಯಿಂದ ಅವರಿಗೆ ಸಪೋರ್ಟ್ ನಾವು ಕೊಡ್ತೀವಿ ಅಂತ ಹೇಳ್ತಾ, ಈ ದಿನ ಹೆಚ್ಚಿಗೆ ಮಾತಾಡೋಕ್ಕೆ ಸಮಯ ಇಲ್ಲದ ಕಾರಣ ಈಗ ನಾವು ನೀವೆಲ್ಲ ಸೇರಿ ತಹಸೀಲ್ದಾರ್ ಹೋಗಿ ಮನವಿ ಪತ್ರ ನೀಡಿ, ನಿಮಗೆಲ್ಲ ಪ್ರವರ್ಗ 1ರ ಜಾತಿ ಪ್ರಮಾಣ ಪತ್ರ ನೀಡಲು ಅವ್ರಿಗೆ ಯಾವ ರೀತಿ ಆದೇಶ ಬೇಕು, ಅವ್ರಿಗೆ ಯಾವ ರೀತಿ ದಾಖಲೆಗಳು ಬೇಕು, ಆ ದಾಖಲೆ ಸಮೇತ ಇವತ್ತು ನಾವೆಲ್ಲ ಹೋಗಿ ತಹಸೀಲ್ದಾರ್ ಆಫೀಸ್ಗೆ ಮನವಿ ಕೊಡೋಣ. ಈ ದಿನ ನೀವೆಲ್ಲ ಬಂದಿರೋ ತಾಲ್ಲೂಕು ಘಟಕದವರು ಪ್ರತಿಜ್ಞೆ ಮಾಡಿ, ನಮಗೋಸ್ಕರ ಬೇಡ, ನಮ್ಮ ಮಕ್ಕಳ ಭವಿಷ್ಯಕ್ಕೆ, ಮಕ್ಕಳ ಮುಂದಿನ ಭವಿಷ್ಯಕ್ಕೋಸ್ಕರ ನೀವೆಲ್ಲ ಸಂಘಟನೆ ಮಾಡಬೇಕು, ಸರ್ಕಾರದ ಅನುಕೂಲ ಪಡಿಬೇಕು ಅಂತ ಕೇಳ್ಕೊಂತ ಇಷ್ಟು ಮಾತಾಡೋಕೆ ಅವಕಾಶ ಮಾಡಿಕೊಟ್ಟಂಥ ಎಲ್ಲ ಹಿರಿಯೂರು ತಾಲ್ಲೂಕು ಘಟಕದ ಪದಾಧಿಕಾರಿಗಳು ಹಾಗೂ ಸಮುದಾಯ ಬಾಂಧವರಿಗೆ ವಂದಿಸುತ್ತಾ ಎರಡು ಮಾತು.